ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು ನಂಗೆ ತುಂಬ ಖುಷಿ ಆಗ್ತಿದೆ. dboss ಸರ್, ನೀವು ನಮ್ಮ ಸಿನಿಮಾಗೆ ಯಾವ ಮಟ್ಟಕ್ಕೆ ಹೆಲ್ಪ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ ಅಂತ ನಮಗೆ ಪ್ರತಿ ಒಂದು ಹಂತದಲ್ಲೂ ಗೊತ್ತು. ತುಂಬ ತುಂಬ ಧನ್ಯವಾದಗಳು. ಯಾಕಂದರೆ ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you, thank you so much sir. It means a lot to us. ಹಾಗೆ kaatera ಇಪ್ಪತ್ತೈದು ದಿನ ಪೂರೈಸಿದೆ. ಇನ್ನು ಹೆಚ್ಚು ದಿನ ಜ ಸಿನ ಸಿನಿಮಾ ಅದನ್ನು ನೋಡಿ, ಥಿಯೇಟ್ರಲ್ಲಿ ನೋಡಿ ಮಜಾ ಮಾಡಿ. ನಾನು ಕೂಡ ಸಿನಿಮಾ ನೋಡಿದ್ದೀನಿ. ಲಾಸ್ಟ್ ಫ್ಯೂ ಮಿನಿಟ್ಸ್ ಅಂತೂ ನಾನು ಸಿಕ್ಕಾಪಟ್ಟೆ ಅತ್ಬಿಟ್ಟೆ. ಸೊ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು. ಜೊತೆಗೆ ಆ, ನಮ್ಮ ಸಿನಿಮಾ upadyaksha ಇವತ್ತು ರಿಲೀಸ್ ಆಗಿದೆ. ಯಾರು ಯಾರ್ಯಾರು ನೋಡಿದ್ದೀರಾ ತುಂಬ thank you. ಯಾರು ನೋಡಿಲ್ಲ ದಯವಿಟ್ಟು ಆ, ನಮ್ಮ ಸಿನಿಮಾ upadyaksha ಜನವರಿ ಇಪ್ಪತ್ತಾರು ಇಪ್ಪತ್ತಾರು ಅಂತ ಇಷ್ಟು ದಿನ ಹೇಳ್ತಾ ಇದ್ವಿ. ಇವಾಗ ನಮ್ಮ ಸಿನಿಮಾ ನಿಮ್ಮದು, ನೀವು ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕು, kannada ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಧನ್ಯವಾದಗಳು.